ಮತ್ತೆ ವರ್ಗೋ ವಿರ್ಗೋ ಕನ್ಯಾ ರಾಶಿಯವರ ಜನವರಿ ತಿಂಗಳು ಹೇಗಿರುತ್ತೆ ನೋಡೋಣ. ಸೊ ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ. ಸೊ ಭಗವಂತ ನಿಮಗೆ ಹೆಚ್ಚು ಆರೋಗ್ಯ, ಆಯಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೀನಿ. ಓಕೆ, ಸೊ ಫಸ್ಟ್ ಹೌಸ್ ಇದೆ, ಪ್ಲೂಟೋ, ಚಿರಾನ್, ಅಗೇನ್ ಜುಪಿಟರ್ ಮತ್ತು ಫಿಫ್ತ್ ಹೌಸ್ ಇದೆ. ಇಂಟ್ರೆಸ್ಟಿಂಗ್ ಆಗಿ ನಿಮ್ಮ ಈ ಮಂತ್ ಹೋಗುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಆರೋಗ್ಯದ ಕಡೆ ಗಮನನ ಕೊಡಿ, ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿ, ನಿಮಗೆ ಪ್ರೌಡ್ ಮೂಮೆಂಟ್ ಬರುವಂಥ ರೀತಿಲಿ ನಿಮ್ಮ ಈ ಮಂತ್ ಇದೆ. ಆದರೆ ಎಲ್ಲೋ ಒಂದ್ ಕಡೆ ನಿಮ್ಮ ಈಗೋ, ನಿಮ್ಮ ಕೋಪ ಅದನ್ನ ನಿಮ್ಮಿಂದ ಕಸಿದ್ಕೊಳ್ತಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ಯಶಸ್ಸು ಇದೆ, ಸಾಕಷ್ಟು ರೀಬರ್ತ್ ಆಗ್ತೀರಾ, ರೀಬರ್ನ್ ಆಗ್ತೀರಾ ಅನ್ನುವಂಥದ್ದು. ಮತ್ತೆ ಮತ್ತೆ ನೀವು ಈ ಶತ್ರು ಬಾಧೆಯಿಂದ ಎಷ್ಟೇ ತುಳಿತಕ್ಕೆ ಒಳಗಾದ್ರೂ ಕೂಡ ಮತ್ತೆ ಮತ್ತೆ ರಿಪೀಟೆಡ್ ಆಗಿ ನೀವು ಹುಟ್ಟಿ ಬರ್ತೀರಾ ಅನ್ನುವಂಥದ್ದು. ಸಾಕಷ್ಟು ರೆಮಿಡೀಸ್ನ ಕಲಿತೀರಾ, ಸಾಕಷ್ಟು ಹೇಗೆ ಹೇಳೋದು, ಸೊ ಒಂದ್ ರೀತಿ ನಿಮ್ಮ ಲೈಫನ್ನ ಬೆಟರ್ಮೆಂಟ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮನ್ನ ಬೆಟರ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಏನೇನ್ ಮಾಡಬೇಕು, ಯಾವ್ಯಾವ ರೀತಿ ಪ್ರಯತ್ನ ಪಡಬೇಕು, ಈ ಎಲ್ಲ ಪ್ರಯತ್ನಗಳನ್ನು ಕೂಡ ನೀವು ಪಡ್ತೀರಾ. ಅದರಲ್ಲಿ ನೀವು ಸಕ್ಸೀಡ್ ಕೂಡ ಆಗ್ತೀರಾ. ಅದೃಷ್ಟ ನಿಮ್ ಜೊತೆ ಇದೆ, ಲಕ್ ನಿಮ್ ಜೊತೆ ಇದೆ. ಹಾಗಾಗಿ ನೀವೇನೇ ಅನ್ಕೊಂಡ್ರು ಕೂಡ ಅದು ನಿಮ್ಮ ಫೇವರಲ್ಲಿ ಬರುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಓಕೆ, ಸೊ ಲೆವಿಟೇಷನ್ ಇದೆ. ಸೊ ಸ್ವಲ್ಪ ನಿಮ್ಮನ್ನ ನೀವು, ಎಸ್, ಮಾಸ್ಟರಿ ಇದೆ, ನಿಮ್ಮನ್ನ ನೀವು ಬೆಟರ್ಮೆಂಟ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ, ನಿಮ್ಮ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ ನೆಗೆಟಿವಿಟಿನ ರಿಲೀಸ್ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಇಂಟೆನ್ಷನ್ ಸರಿಯಾಗಿ ಇರಲಿ, ಸ್ಟ್ರಾಂಗ್ ಆಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ನೀವು ಹೋಪ್ ಕಳ್ಕೊಳ್ಳೋ ಹಾಗೆ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಕಂಫರ್ಟ್ ಝೋನಿಂದ ಹೊರಗೆ ಬಂದು ಯೋಚನೆ ಮಾಡಿ. ಹೊಸ ಅವಕಾಶಗಳು ನಿಮ್ಗೆ ಈ ವರ್ಷ ತುಂಬಾನೇ ಬರುತ್ತೆ. ನಿಮ್ಮ ಲೈಫ್ ಅಪ್ಗ್ರೇಡ್ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸಾಧ್ಯ ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ. ಸೆಲ್ಫ್ ಕೇರ್ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಈ ತಿಂಗಳು ನಿಮ್ಮನ್ನ ಯಾರು ಕೇರ್ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಿಮ್ಮನ್ನ ನೀವು ಬೆಟರ್ ವರ್ಷನ್ ಅಲ್ಲಿ ನೋಡ್ಕೊಳ್ಳೋದು ಹೇಗೆ, ನಿಮ್ಮನ್ನ ನೀವು ಬೆಟರ್ ಮಾಡ್ಕೊಳ್ಳೋದು ಹೇಗೆ, ಅದ್ರ ಜೊತೆಗೆ ನಿಮ್ಗೆ ನೀವು ಟೈಮ್ ಕೊಡೋದು ಹೇಗೆ, ಸೆಲ್ಫ್ ಲವ್ ಮಾಡೋದು ಹೇಗೆ, ಇದ್ರ ಕಡೆ ಗಮನನ ಕೊಡಿ. ಸೊ ಹೇಗೆ ನಿಮ್ಮ ಡಿಟಾಕ್ಸಿಫೈ ಮಾಡ್ಕೊಳ್ಬೇಕು, ನಿಮ್ಮ ಎಮೋಷನ್ಸ್ನ ಹೇಗೆ ರಿಲೀಸ್ ಮಾಡಬೇಕು, ಜೊತೆಗೆ ನಿಮ್ಗೆ ನೀವು ಹೇಗೆ ಪ್ರೊಟೆಕ್ಷನ್ ಅನ್ನ ಹಾಕ್ಕೊಳ್ಬೇಕು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಾಧ್ಯ ಆದವರು ಹೆಚ್ಚು ಮೆಡಿಟೇಷನ್ ಇಂದ ನಿಮ್ಮನ್ನು ನೀವು ಬದಲಾವಣೆಗೆ ಒಳಪಡಿಸ್ಕೊಳ್ತೀರಾ. ಸಾಕಷ್ಟು ನೆಗೆಟಿವಿಟಿ ಇದೆ, so but no need to worry. ಆ ನೆಗೆಟಿವಿಟಿನ ರಿಲೀಸ್ ಮಾಡಲಿಕ್ಕೆ ಡಿವೈನ್ ನಿಮ್ಮ ಜೊತೆ ಇದೆ ಅನ್ನುವಂಥದ್ದು. ಜೊತೆಗೆ ಎಲ್ಲೋ ಒಂದ್ ಕಡೆ ಹೊಸತನನ ಹುಡುಕ್ತಾ ಇದ್ದೀರಾ, ಆ ಹೊಸತನ ನಿಮ್ಮ ಹತ್ರ ಬರುತ್ತೆ, ನಿಮ್ಮನ್ನೇ ಹುಡ್ಕೊಂಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಬೆಳಕು ನಿಮ್ಮನ್ನ ಆಶ್ರಯಿಸಿ ಬರುತ್ತೆ, ಆ ಬೆಳಕು ನಿಮ್ಗೆ ಸಾಕಷ್ಟು ಬೆಳಕನ್ನ ತರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನೋ ಸೀಕ್ರೆಟ್ ಎನರ್ಜಿ ಇದೆ, ಹಾಗಾಗಿ ಆ ಥರ ಶಬ್ದಗಳು ಬಂತು. ಸೊ the pool ಇದೆ. ಸೊ ಒಂದು ರೀತಿಯ ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಲ್ಲಿ ಬರುವಂತಹ ಸಾಧ್ಯತೆ ಇದೆ. ಏನೇ ಆದ್ರೂ ಕೂಡ ಪಾಸಿಟಿವ್ ಆಗಿ ಇರಬೇಕು, ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕು ಅನ್ನುವಂಥದ್ದು ಗಮನದಲ್ಲಿ ಇಡಿ. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಕೂಡ ಸ್ಟಾರ್ ಕಾರ್ಡ್ ಬಂದಿದೆ. ಸೊ ಹಾಗಾಗಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ನಕ್ಷತ್ರಗಳು ನಿಮ್ಮ ಫೇವರಲ್ಲಿ ಇದೆ, ಫೇವರಿಸಮ್ ಅಲ್ಲಿ ಇದೆ. ಎಂಥದೇ ನೆಗೆಟಿವಿಟಿ ಇದ್ರೂ ಕೂಡ ಅದು ನಿಮ್ಮ ಪಾಲಿಗೆ ಪಾಸಿಟಿವ್ ಆಗಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ನೆಗೆಟಿವಿಟಿ ಬಗ್ಗೆ ಜಾಸ್ತಿ ಮಾತಾಡ್ತಾ ಇಲ್ಲ. ನಿಮ್ಮ ಒಂದು ಥ್ರೋಟ್ ಚಕ್ರದ ಬಗ್ಗೆ ಅಥವಾ ನಿಮ್ಮ ಒಂದು ಫಿನಿಕ್ಸ್ ಎನರ್ಜಿ ಏನಿದೆ, ಎಂಥದ್ದೇ ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬರ್ಲಿಕ್ಕೆ ನೀವು ಪ್ರಯತ್ನ ಪಡುವಂಥ ರೀತಿ ನಿಮ್ಗೆ ಬೆಟರ್ಮೆಂಟ್ ಅನ್ನ ತಗೊಂಬರುತ್ತೆ. ಇಲ್ಲಿ ಅಂಗಾಳ ಪರಮೇಶ್ವರಿ ದೇವಿ ಇದ್ದಾರೆ, ಅಥವಾ ನೀವು ನಂಬಿರುವಂಥ ಶಕ್ತಿ ದೇವತೆ ನಿಮ್ಗೆ ಸಾಕಷ್ಟು ಸ್ಟ್ರೆಂತ್ ಅನ್ನ ಕೊಡ್ತಾರೆ ಅನ್ನುವಂಥದ್ದು ಇದೆ. ಹೆಚ್ಚು ತಲೆಕೆಡಿಸ್ಕೊಳ್ತೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಜೀವನನ ಮುಂದುವರ್ಸ್ಕೊಂಡು ಹೋಗಿ. ಖಂಡಿತವಾಗ್ಲೂ ಪ್ರಾಮಾಣಿಕರು ನಿಮ್ ಜೀವನದಲ್ಲಿ ಇದ್ದಾರೆ, ಇರ್ತಾರೆ. ಅವ್ರು ಯಾವಾಗ್ಲೂ ನಿಮ್ಗೆ ಸಪೋರ್ಟಿವ್ ಸಿಸ್ಟಮ್ ಆಗಿ ವರ್ಕ್ ಮಾಡ್ತಾ ಇರ್ತಾನೆ. ಜೊತೆಗೆ ನಿಮ್ಮೆಲ್ಲ ಆಸೆಗಳು ಖಂಡಿತವಾಗ್ಲೂ ಈಡೇರುತ್ತೆ. ಸ್ವಲ್ಪ ತಾಳ್ಮೆ, ಒಂದಷ್ಟು ಪರೀಕ್ಷೆಯ ಸಮಯ ಒಳ್ಳೆ ರೀತಿಯಲ್ಲಿ ಪಾಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು. ಓಕೆ, ಸೊ ಗರುಡ ದೇವರ ಆರಾಧನೆ ನಿಮ್ಗೆ ಒಳ್ಳೇದನ್ನ ಮಾಡುತ್ತೆ ಅನ್ನುವಂಥದ್ದು ಇದೆ. ಒಳ್ಳೆ ಹುಡುಗ ನಿಮ್ಗೆ ಮ್ಯಾರೇಜ್ ಪಾರ್ಟ್ನರ್ ಆಗಿ ಬರ್ತಾನೆ, ಅಥವಾ ಒಳ್ಳೆ ಹುಡುಗಿ ನಿಮ್ಗೆ ಮ್ಯಾರೇಜ್ ಪಾರ್ಟ್ನರ್ ಆಗಿ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸಾಧ್ಯ ಇರೋರು, ಅನುಕೂಲ ಇರೋರು, ಅಗತ್ಯ ಇರೋರು ಮೃತ್ಯುಂಜಯ ಹೋಮನ ಮಾಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. ದಿನಾಗ್ಲೂ ಶ್ರೀರಾಮ ಜಪನ ಮಾಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಭೂಮಿ ಇದ್ದಾರೆ, ಕಲ್ಕಿ ಇದ್ದಾರೆ, ಮೋಹಿನಿ ಮೂರ್ತಿ ಇದ್ದಾರೆ, ಕಾಮದೇವ ಇದ್ದಾರೆ, ಕೃಷ್ಣ ಇದ್ದಾರೆ, ಸಾರಿ ಬಿಕ್ಕಳಿಕೆ ಬರ್ತಾ ಇದೆ, ಕಾಳಿ ಇದ್ದಾರೆ, ಪುರುಷೋತ್ತಮ ಇದ್ದಾರೆ, ಮತ್ತೆ ಸರಸ್ವತಿ ದೇವಿ ಇದ್ದಾರೆ. ಇಲ್ಲಿ ನೋಡಿ ಎಷ್ಟೊಂದು ಕಾರ್ಡ್ ಬಂದಿದೆ ಡಿವೈನ್ದು. ಸೊ ಇಷ್ಟು ದೇವಾನು ದೇವತೆಗಳು ನಿಮ್ಮ ಜೀವನದಲ್ಲಿ ಇದ್ದಾರೆ, ನಿಮ್ಗೆ ಆಶೀರ್ವಾದನ ಮಾಡ್ತಾ ಇದ್ದಾರೆ. ಜಸ್ಟ್ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಸ್ವಲ್ಪ ಸಮಸ್ಯೆಗಳು ಎದುರಾಗ್ತಾ ಇರಬಹುದು, ಅಥವಾ ನಿಮ್ಮ ಥರ್ಡ್ ಪಾರ್ಟಿಗೆ ಈಗೋ ಪ್ರಾಬ್ಲಮ್ ಇದ್ದು ಅವರು ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾ ಇರಬಹುದು, ಅಥವಾ ನಿಮ್ಗೆ ಈಗೋ ಇರಬಹುದು, ಥರ್ಡ್ ಪಾರ್ಟಿನ ಬಿಡೋದಿಲ್ಲ ಅನ್ನುವಂಥ ರೀತಿಲಿ, ಅಥವಾ ನಿಮ್ಮ ಪಾರ್ಟ್ನರಿಗೆ ಈಗೋ ಇರಬಹುದು. ಸೊ ಈ ಎಲ್ಲ ಈಗೋಗಳ್ನು ಸೈಡಿಗೆ ಬಿಟ್ಬಿಟ್ಟು ಒಂದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡೋದು, ಒಂದು ರೀತಿ ಕನ್ಕ್ಲೂಷನ್ ಅನ್ನುವಂಥ ರೀತಿಲಿ ಒಂದು ಅಂತ್ಯ ಹೇಗಿರಬೇಕು, ಸಮಸ್ಯೆಗಳ ಅಂತ್ಯ, ಇದ್ರ ಬಗ್ಗೆ ಸ್ವಲ್ಪ ಗಮನನ ಹರಿಸಿದ್ರೆ ಬೆಟರ್ ಇದೆ. ಭೂಮಿಯಿಂದ ಲಾಭ ಇದೆ, ಒಳ್ಳೆ ಮಳೆ ಬೆಳೆ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಶತ್ರುಗಳೆಲ್ಲವನ್ನೂ ಕೂಡ ಆ ತಾಯಿ ನಿಗ್ರಹ ಮಾಡ್ತಾಳೆ, ಶತ್ರುಗಳೆಲ್ಲ ನಾಶ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಪರಶುರಾಮರ ಆಶೀರ್ವಾದ ಕೂಡ ನಿಮ್ಗೆ ಇದೆ. ಸೊ ಯಾರು ಯಾರನ್ನು ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಯಾರ ಅಧಿಕಾರದಲ್ಲಿ ಇದ್ಕೊಂಡು ತಮ್ಮ ಕರ್ತವ್ಯನ ಮರೀತಾರೋ ಅವರಿಗೆ ಸರಿಯಾದ ಶಿಕ್ಷೆಗಳು ಆಗೋದ್ರಲ್ಲಿ ಇದೆ. ಹಾಗಾಗಿ ಕರ್ತವ್ಯ ಪಾಲನೆ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಮಲಿನ ಆಗಿರುವಂಥ ವಿದ್ಯೆನ ಅಥವಾ ಮಲಿನ ಆಗಿರುವಂಥ ಜೀವನನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂಚೂರು ಶುದ್ಧೀಕರಿಸ್ಬೇಕಾಗಿದೆ ಶಾರದೆಯನ್ನ ಅಥವಾ ಸರಸ್ವತಿ ದೇವಿನ ಅಂತ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ನನಗೆ ಗೊತ್ತಿಲ್ಲ ಸದ್ಯಕ್ಕೆ ನಿಮ್ಮ ಸ್ಟಡಿ ವಿಚಾರವಾಗಿ ಅಥವಾ ನಿಮ್ಮ ಒಂದು ಪಾಸಿಟಿವ್ ವಿಚಾರವಾಗಿ ಅಥವಾ ನಿಮ್ಮ ಒಂದು ವ್ಯಕ್ತಿತ್ವದ ವಿಚಾರವಾಗಿ ಕಳಂಕನ ಬೇರೆಯವರು ಮಾಡಿರಬಹುದು, ನಿಮ್ಮ ಹೆಸರಿಗೆ ಮಸಿ ಬಳಿಯುವಂಥ ಪ್ರಯತ್ನನ ಮಾಡಿರ್ಬೋದು. ಯೋಚನೆ ಮಾಡಬೇಡಿ, ಅವ್ರು ಏನೇ ಮಾಡಿದ್ರು ಕೂಡ ಇದೆಲ್ಲವೂ ಕೂಡ ತಾತ್ಕಾಲಿಕವಾಗಿ ಇರುತ್ತೆ. ಮುಂದಿನ ದಿನಗಳಲ್ಲಿ ಇದರ ಒಳಹರಿವು ಹಾಗೆ ಮುಂದುವರಿಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಾಲೆಜ್ ಬೇಸಸ್ ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಮ್ಯೂಸಿಕ್ ಬೇಸಸ್ ಅದೆಲ್ಲವೂ ಕೂಡ ಮುಂದುವರಿಯುತ್ತೆ. ಸ್ಟಕ್ ಆಗಿದ್ರೆ ಸೊ ಆ ಸ್ಟಕ್ ಪರ್ಮನೆಂಟ್ ಆಗಿರೋದಿಲ್ಲ, ಮುಂದಿನ ದಿನಗಳಲ್ಲಿ ಅದರಲ್ಲಿ ಒಳ್ಳೆ ಬೆಳವಣಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಕೃಷ್ಣನ ಆರಾಧನೆಯಿಂದ ಕೂಡ ಸಾಕಷ್ಟು ಒಳ್ಳೇದಾಗತ್ತೆ. ಸದ್ಯಕ್ಕೆ ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು, ನಿಮ್ಗೆ ದೈವ ಬಲ ಬೇಕಾ ಅಥವಾ ದುಷ್ಟರ ಬಲ ಬೇಕಾ ಯೋಚನೆ ಮಾಡ್ಕೊಳ್ಳಿ. ಸೊ ದೈವ ಬಲದಿಂದ ಅಷ್ಟೇ ಜೀವನದಲ್ಲಿ ಒಳ್ಳೇದಾಗೋದು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಓಕೆ, ಪ್ರಯಾಣದಲ್ಲೂ ಕೂಡ ನಿಮ್ಗೆ ರಕ್ಷೆ ಇದೆ. ಜೊತೆಗೆ ನಿಮ್ಮೆಲ್ಲ ಪ್ರಾರ್ಥನೆಗಳು ಭಗವಂತನಿಗೆ ಹೋಗಿ ತಲುಪಿದೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಶಫಲ್ ಮಾಡೋಕ್ಕಿಂತ ಮುಂಚೆನೆ ಇಷ್ಟು ಕಾರ್ಡ್ ಬಂದಿದೆ, ನೋಡೋಣ, ತಗೊಳ್ಳೋಣ. ಥರ್ಡ್ ಪಾರ್ಟಿ ಸಿಚುವೇಶನ್ ಅದನ್ನೇ ಹೇಳ್ತಾ ಇದ್ದೀನಿ. ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಕೇರ್ಫುಲ್ ಆಗಿ ಇರಿ. ಜೊತೆಗೆ ಹ್ಯಾಪಿ ಮ್ಯಾರಿಡ್ ಲೈಫ್ ಬರುವಂಥ ಸಾಧ್ಯತೆ ಇದೆ. ರಿಲೇಶನ್ಶಿಪ್ ಅಲ್ಲಿ ಬೆಟರ್ಮೆಂಟ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಫ್ರೆಂಡ್ ಸರ್ಕಲ್ ಇಂದ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಪ್ರೆಗ್ನೆನ್ಸಿ ರಿಪೋರ್ಟ್ ಪಾಸಿಟಿವ್ ಬರುವಂಥ ಸಾಧ್ಯತೆ ಇದೆ. ಹೊಸ ಜಾಬ್ ಆಫರು, ಹೊಸ ಮ್ಯಾರೇಜ್ ಆಫರು, ಹೊಸ ಕಮಿಟ್ಮೆಂಟ್ ಆಫರು ಬರುವಂಥ ಸಾಧ್ಯತೆಗಳು ಇದೆ. ಸೊ ಒಂದು ಕ್ಲಾರಿಟಿ ನಿಮ್ಗೆ ಇರೋದ್ರಿಂದ ನಿಮ್ಮನ್ನ ಯಾರು ಮೋಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನಿಮ್ಮ ಎದುರಿಗಿರೋರು ಇರಬಹುದು ಅಥವಾ ನಿಮ್ಮ ಜೀವನದಲ್ಲಿ ಸಮಸ್ಯೆ ಮಾಡ್ತಾ ಇರೋರು ಇರಬಹುದು. ಸೊ ಏನ್ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಿದ್ದಾರೆ, ಇದು ನಿಮ್ಗೆ ಗೊತ್ತಿದೆ. ಒಂದು ಕ್ಲಾರಿಟಿಯಿಂದ ಈ ತಿಂಗಳು ಕಳೀತೀರಾ ಅನ್ನುವಂಥದ್ದು ಇದೆ. ಹೊಸ ಬಿಸ್ನೆಸ್ ಶುರು ಮಾಡ್ತೀರಾ, ಹೊಸ ಜೀವನನ ಕಲಿತೀರಾ.
ಜೊತೆಗೆ ಪ್ರಯಾಣ ಕೂಡ ಹೋಗ್ತೀರಾ ಅನ್ನುವಂಥದ್ದು ಇದೆ. ಈ month full of positivity, full of success, full of love ಅನ್ನುವಂಥದ್ದು. ಹೆಚ್ಚು ಲವ್ ಮೂಡಲ್ಲಿ ಇರ್ತೀರಾ. ಲವ್ ಮ್ಯಾರೇಜಿಗೆ ಎಸ್ ಅನ್ನುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಚ್ಚು ಸಕ್ಸಸ್, ಹೆಚ್ಚು ಯಶಸ್ಸು ಕೂಡ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಸೀಕ್ರೆಟ್ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲವನ್ನೂ ತಿಳ್ಕೊಂಡು ಮುಂದುವರೆದ್ರೆ ಈ ತಿಂಗಳು ಇನ್ನ ಹೆಚ್ಚಿನ ಅನುಕೂಲಗಳು ನಿಮ್ಗೆ ಮುಂದಿನ ದಿನಗಳಲ್ಲಿ ಆಗತ್ತೆ. ದುಡ್ಡು ಕಾಸಿನ ವಿಚಾರದಲ್ಲೂ ಕೂಡ ಚೆನ್ನಾಗಿದೆ. ಬಿಸ್ನೆಸ್ ವಿಚಾರದಲ್ಲಿ ನೀವು ಪ್ರಯಾಣ ಹೋಗ್ತೀರಾ, ಅದರಲ್ಲೂ ಕೂಡ ನಿಮ್ಗೆ ಯಶಸ್ಸು ಇದೆ. ಸೋಷಿಯಲ್ ಮೀಡಿಯಲ್ಲಿ ನಿಮ್ಗೆ ಸಾಕಷ್ಟು ಹೆಚ್ಚಿನ ಫಾಲೋವರ್ಸ್ ಆಗುವಂಥ ಸಾಧ್ಯತೆ, ನಿಮ್ಮ ಎಕ್ಸ್ ನಿಮ್ಮ ಲೈಫಿಗೆ ವಾಪಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ನಲ್ಲಿ ಯಶಸ್ಸಿನ ನಾಗಲೋಟ ಹೀಗೆ ಓಡ್ತಾ ಇರಲಿ, ಇನ್ನಷ್ಟು ಯಶಸ್ಸು ನಿಮ್ಗೆ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಸೊ ನಿಮ್ಮ ಫ್ರೆಂಡ್ಸ್ ಹೆಲ್ಪ್ ತಗೊಳ್ಳಿ ಅನ್ನುವಂಥದ್ದು ಇದೆ. ಟ್ರಸ್ಟ್, ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ನಿಮ್ಮ ಪ್ರೇಮ ಜೀವನದಲ್ಲಿ ನಂಬಿಕೆ ಇರೋ ಹಾಗೆ ನೋಡ್ಕೊಳ್ಳಿ. ರೀಟ್ರೀಟ್ ಇದೆ. ಸೊ ಮತ್ತೊಮ್ಮೆ ನೀವು ನಿಮ್ಮ ಎಕ್ಸ್ ಒಂದಾಗುವಂಥ ಸಾಧ್ಯತೆಗಳಿದೆ. ಸೊ ನಿಮ್ಮ ಸೆಲ್ಫ್ ಲವ್ ಕಡೆ ಗಮನನ ಕೊಡಿ, ನಿಮ್ಮನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಬೇರೆಯವರ ಒತ್ತಡ ನಿಮ್ಮ ಮೇಲೆ ಇಲ್ದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಬ್ರನ್ನೊಬ್ರು ಹೆಚ್ಚು ಅರ್ಥ ಮಾಡ್ಕೊಳ್ಬೇಕಾದಂಥ ಅಗತ್ಯ ಇದೆ, ಅರ್ಥ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಕಾಲಿಂಗ್ your soulmate ಅಂತ ಇದೆ. ಸದ್ಯಕ್ಕೆ ನೀವು ಇನ್ನ ನಿಮ್ಮ ಸೋಲ್ಮೇಟ್ನ ಮೀಟ್ ಮಾಡಿಲ್ಲ. ಸೊ ಪ್ರಯತ್ನ ಪಡಿ, ಅವರು ನಿಮ್ಗೆ ಸಿಗುವಂಥ ಸಾಧ್ಯತೆ ಇದೆ. ಕೆಲವ್ರಿಗೆ ಎಂಗೇಜ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ, ಕೆಲವ್ರಿಗೆ ವೆಡ್ಡಿಂಗ್ ಬರುವಂಥ ಸಾಧ್ಯತೆ ಇದೆ, ಕೆಲವ್ರಿಗೆ ನಿಮ್ಮ ಎಕ್ಸ್ ನಿಮ್ಮಿಂದ ದೂರ ಹೋಗುವಂಥ ಸಾಧ್ಯತೆ ಇದೆ. ಬಹಳಷ್ಟು ಜನದಲ್ಲಿ ಕೆಲವರಿಗೆ ಹೊಸ ಪ್ರೀತಿ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಹೆಚ್ಚು ಮಾತಾಡಿ ಒಂದು ಕ್ಲಾರಿಟಿಗೆ ಬನ್ನಿ ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯ ಅನ್ನುವಂಥದ್ದು ಕೂಡ ಇದೆ. ಸೊ ಸರಿಯಾದ ಸಮಯ ಇದೆ, ಮುಂದುವರಿಸಿ ಅನ್ನುವಂಥದ್ದು ಇದೆ. ಅಗೇನ್ ನೋ ಅಂತ ಕೂಡ ಇದೆ. ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಸಮಯ ಸರಿ ಇದೆ, ಆದ್ರೆ ಇದು ಬೇಡ ಅನ್ನುವಂಥದ್ದು ಇದೆ. ಯಾವ ಕೆಲಸ ಮಾಡ್ತೀರಾ ನಿಮಗ್ ಬಿಟ್ಟಂತ ವಿಚಾರ. 555 ಇದೆ, ಚೇಂಜ್ ನ ಹೇಳ್ತಾ ಇದೆ. ಸೊ 2222 ಲವ್ ಹೇಳ್ತಾ ಇದೆ. Again 0000 link to God ಅಂತ ಹೇಳ್ತಾ ಇದೆ. 5555 take action, take charge ಅನ್ನುವಂಥ ರೀತಿಯಲ್ಲಿ ಇದೆ. 9999 ನಿಮ್ಗಿರುವಂಥ ಬ್ಲೆಸ್ಸಿಂಗ್ಸ್ ಅನ್ನ ಹೇಳ್ತಾ ಇದೆ. ಸೊ ಇದ್ರ ಮಧ್ಯೆ ಈ ವರ್ಷದ ಶುಭಾರಂಭಕ್ಕೆ ನಮ್ಮ ಗುರುಗಳು ನಮ್ಗೆ ಏನು ಒಂದು ಮಾರ್ಗದರ್ಶನ ಕೊಡ್ತಾರೆ, ಏನ್ ಗೈಡೆನ್ಸ್ ಹೇಳ್ತಾರೆ ನೋಡೋಣ.
Thank you Baba. So yes, ದುಡ್ಡಿನ ಬಗ್ಗೆ ಚಿಂತೆ ಬೇಡ, ದುಡ್ಡು ಬರುತ್ತೆ. Connect to the child within ಅಂತ ಇದೆ. ಕೆಲವು ಸತಿ ತುಂಬಾ ಹಾರ್ಶ್ ಆಗ್ಬಿಡ್ತೀವಿ, ಹಾಗಾಗೋದು ಬೇಡ ಅನ್ನುವಂಥದ್ದು ಇದೆ. ಸೊ ಇಂಟ್ರೆಸ್ಟಿಂಗ್ಲಿ ಇಲ್ಲಿ 9 9 ಇದೆ. ಸೊ 9 ಅಗೈನ್ 18 9 ಆಗತ್ತೆ. ಸೊ ಭಕ್ತಿ ಯೋಗದಲ್ಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. ರಿಫ್ಲೆಕ್ಷನ್ ಟ್ರೂತ್ ಭಕ್ತಿ ಯೋಗ ಅನ್ನುವಂಥದ್ದು ಇದೆ. ಸೊ ಎಲ್ಲದರ ರಿಫ್ಲೆಕ್ಷನ್ ನಿಮ್ಗೆ ಈ ತಿಂಗಳು ಗೊತ್ತಾಗತ್ತೆ. ಗೊತ್ತಾಗಿದ್ರ ಜೊತೆಗೆ ಒಂದು ಪರಮ ಸತ್ಯನ ಅರ್ಥಕೊಳ್ತೀರಾ. ಅದೇನು ಅಂದ್ರೆ, ಸೊ ಎಲ್ಲಕ್ಕಿಂತ ಮುಖ್ಯವಾದದ್ದು ಭಕ್ತಿ ಮಾರ್ಗ. ಭಕ್ತಿ ಮಾರ್ಗದಲ್ಲೇನೆ ಮುಕ್ತಿಗೆ ಒಂದು ಸಾಧನ ಅಥವಾ ಯಶಸ್ಸಿಗೆ ಒಂದು ಸಾಧನ. ಎಲ್ಲವೂ ನಶ್ವರ ಅನ್ನುವಂಥ ರೀತಿಲಿ ಬರ್ತೀರಾ. ಜೊತೆಗೆ ಸತ್ಯ ಒಂದು ಗೊತ್ತಾಗತ್ತೆ. ನಿಮ್ಮ ಲೈಫ್ ರಿಫ್ಲೆಕ್ಷನ್ ಇದೆ. ಸೊ ಮಿರರ್ ಮುಂದೆ ನಿಂತ್ಕೊಂಡು ಯೋಚನೆ ಮಾಡಿ, ನೀವು ಯಾರು, ಏನು ಬೇಕು, ಯಾಕೆ ಬೇಕು ಅನ್ನುವಂಥದ್ದು ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಅನ್ನುವಂಥದ್ದು ಇದೆ. ಬನ್ನಿ ಕೆಲವು ಲೆಟರ್ಸ್ ನೋಡೋಣ. So E M G, MG Road, Brigade Road, something ಏನು ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. UF off. Okay, Wednesday ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ವೆಸ್ಟ್ ಇಂಡೀಸ್ ಇರಬಹುದು. MSHGQ ಇದೆ. ಎಮೋಷ್ನಲ್ ಬ್ಯಾಗೇಜ್ನ ರಿಮೂವ್ ಮಾಡಿ ಅನ್ನುವಂಥದ್ದು. EMIನ ಸರಿಯಾಗಿ ಕಟ್ಕೊಂಡು ಹೋಗಿ, ಹೊಸ ಸಾಲನ ಮಾಡಬೇಡಿ ಅನ್ನುವಂಥದ್ದು ಇದೆ. EMGQUFGWEMSHI ಇದೆ. ಹೆಡ್ ಕ್ವಾರ್ಟರ್ಸ್ ಅಂತ ಕೂಡ ಕೇಳಿಸ್ತಾ ಇದೆ. ಸೊ ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಾಗ್ದೇವಿ ಕನ್ನಡ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಮತ್ತೊಮ್ಮೆ ವಾಗ್ದೇವಿ ಕುಟುಂಬಕ್ಕೂ ವಸುದೈವಕ ಕುಟುಂಬಕ್ಕೂ ಸೊ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಪ್ರೀತಿ, ಹೆಮ್ಮೆ, ಭಕ್ತಿಯಿಂದ ಮತ್ತೊಮ್ಮೆ ಕೂಗಿ ಹೇಳೋಣ ಏನಂತ, ಜೈ ಶ್ರೀರಾಮ್ ಅಂತ. ಒಳ್ಳೆಯದಾಗಲಿ.